ನಮ್ಮ ಸೋಲು ರೋಗಡಿಯನ್ನ ನಮ್ಮಲ್ಲೇ ಉಳಿಸ್ಕೋಬೇಕು ಅಂತಕ್ಕಂಥ ಪ್ರಯತ್ನ ಮಾಡಿದೆ ಪ್ರಯತ್ನ ಮಾಡಿದಾಗ ಸಾರ್ವಜನಿಕರಿಂದ ಅದಕ್ಕೆ ಸ್ಪಂದನೆ ಸಿಕ್ಕಿಲ್ಲ ನನಗೆ ನೋಡಿ ಈಗ ನಮಗೆ ರಾಮನಗರ ಆದ್ರೆ ಸುಮಾರು ಮುಕ್ಕಾಲು ಗಂಟೆಯಲ್ಲಿ ರಾಮನಲ್ಲಿ ಹೋಗ್ಬೋದು ನಮ್ಮ ಸೋಲೂರಿನ ಜನ ಅಲ್ಲಿಗೆ ಹೋಗಬೇಕು ದೇವನಹಳ್ಳಿಗೆ ಅಂತಂದ್ರೆ ದೊಡ್ಡಬಳ್ಳಾಪುರ ಹೋಗ್ಬೇಕು ಅಂತಂದ್ರೆ ಗಂಟೆ ಆಗ್ತದೆ ಅದರಿಂದ ಕೆಲವು ರಿಯಲ್ ಎಸ್ಟೇಟ್ ಮಾಡಿದ್ರೆ ಶ್ರೀಮಂತರಿಗೆ ಅನುಕೂಲ ಆಗ್ಬೋದು ನಿಲ್ವಂತ ರೈತಾಪಿ ಕುಟುಂಬಕ್ಕೆ ತೊಂದರೆ ಆಗ್ತದೆ ಮತ್ತೊಮ್ಮೆ ಪುನರ್ ಪರಿಶೀಲನೆ ಮಾಡಲಿಕ್ಕೆ ನೀವುಗಳು ಹೋಗಿ ಸರ್ಕಾರದ ಮೇಲೆ ಒತ್ತಡ ಇದು ನನ್ನಿಂದ ಸಾಧ್ಯ ಇಲ್ಲ ನಾನು ಯಾರು ಕೂಡ ನಮಗೆ ಸಪೋರ್ಟ್ ಮಾಡುವಂತ ಸಂದರ್ಭದಲ್ಲಿ ನಾನು ಸುಮ್ಮನಾದ್ರೆ ನೀವು ಮಾಡ್ಕೊಳ್ಳಿ ಅಂತೇನೆ ಕ್ಷೇತ್ರ ಮರು ವಿಂಗಡಣೆ ಆಗೋ ಟೈಮ್ ಅಲ್ಲಿ ಸೋಲು ರೋಪ್ಲೇನ್ ಕೈ ಬಿಟ್ರೆ ಸರ್ ಒಂದ್ ನಿಮಿಷ ಎಸ್ಸಿ ಅಂತ ನನಗೂ ಸಂಬಂಧ ಇಲ್ಲ ನನಗೆ ಉದ್ದೇಶ ಆಗಿ ಆಗ್ಬೇಕಾಗಿರ್ತಕ್ಕಂಥದ್ದು ಆಡಳಿತ ದೃಷ್ಟಿಯಿಂದ ಯಾವ್ದು ಎಲ್ ಸೇರಿ ಏನ್ ಮಾಡ್ರು ಯಾರನೇ ಬರೋ ಯಾರು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ನಮ್ಮ ಮನೇಲಿ ಏನ್ ಮಾಡುದು ಅದೇ ಆಗೋದು ನಮ್ಮ ಉದ್ದೇಶ ಶೈಕ್ಷಣಿಕವಾಗಿ ಮತ್ತೆ ಆಡಳಿತ ವಿಚಾರದಲ್ಲಿ ತೊಂದರೆ ಆಗ್ತದೆ ಅಂತಕ್ಕಂಥ ಉದ್ದೇಶ ನಾನು ಹೇಳಿದ್ದು ನನಗೆ ಯಾರು ಸಾಕಷ್ಟು ಬೆಂಬಲವನ್ನು ಯಾರು ಕೊಡ್ಲಿಲ್ಲ ನಾನು ಸಾರ್ವಜನಿಕರ ಚರ್ಚೆ ತರಬೇಕು ಸೋಲು ರೋಬ್ಲಿ ಇದುವರೆಗೂ ಕೂಡ ನನ್ನ ವ್ಯಾಪ್ತಿಗೆ ಬಂದಿರಲಿಲ್ಲ ನನ್ನ ಕ್ಷೇತ್ರದ ವ್ಯಾಪ್ತಿಗೆ ಬಂದಿರಲಿಲ್ಲ ಸೋಲು ರೋಬ್ಲಿ ನಾಡಿ ಬಿಡಿತನೂ ಕೂಡ ನನಗೆ ಗೊತ್ತಿಲ್ಲ ಜನಗಳ ನಾಡಿ ಮಿಡಿತ ಅವರು ನಾವು ಮಾಡಬೇಕು ಅಂತ ಹೋದಾಗ ಅವ್ರ ಎಲ್ಲಾ ಪಕ್ಷದವರು ಸೇರಿ ಬಿಜೆಪಿ ಎಂ ಪಿ ಅವರು ಕೂಡ ಹಂಗೆ ಹೇಳ್ತಾರೆ ನಮ್ಮ ಎಂ ಎಲ್ ಎರು ಹೇಳಿದಾಗ ಸಾರ್ವಜನಿಕರಿಂದ ನನಗೆ ನಾನು ಸಪೋರ್ಟ್ ಬರಲಿಲ್ಲ ನನಗೆ ಅದಕ್ಕೆ ನಾನು ಸುಮ್ಮನೆ ಮಾಡ್ತಾರೆ ನಾನು ಪ್ರಯತ್ನ ಮಾಡಲ್ಲ ಸಾರ್ವಜನಿಕರು ಹೋಗಿ ಮನವಿಯನ್ನ ಕೊಡ್ಬೇಕು ಈಗ ನೋಡಿ ವಕೀಲರು ವಕೀಲ ಸಂಘ ಬಂದಿದ್ರು ನಮಗೂ ತೊಂದರೆ ಆಗ್ತದೆ ಅಂದ್ರು ಅವರೆಲ್ಲರೂ ಕೂಡ ಆವಾಗ ಆ ಸಂದರ್ಭದಲ್ಲಿ ಧ್ವನಿ ಎತ್ತಿದ್ರೆ ಬಹುಶಃ ಇದು ಆಗ್ತಿರಲಿಲ್ಲ ಈಗ ಧ್ವನಿ ಎತ್ತದ್ರಿಂದ ಕ್ಯಾಬಿನೆಟ್ ಅಲ್ಲಿ ಅಪ್ಪು ಆಗಿದೆ ಇನ್ನೂ ಫೈನಲ್ ಆಗಿಲ್ಲ ಅದು ಸಾಧಕ ಮಾದ ನೀವು ಹೋಗಿ ನಾವು ನೀವು ಸಹಕಾರ ಕೊಡ್ತೀರ ನೀವು ಸಹಕಾರ ಕೊಡ್ತೀವಿ ವಕೀಲರಿಗೆ ವಕೀಲರಿಗೆ ಕೊಡ್ತಾ ಇದ್ದಾರೆ ಮತ್ತೆ ನಾಗರಿಕರು ಕೊಡ್ತಾ ಇದಾರೆ ಅವರಿಂದ ನೀವು ಇರ್ತೀರಾ ಸರ್ ಅಂತ ಇಲ್ಲಿಂದ ಅವ್ರು ಇರ್ಲಿಲ್ವಲ್ಲ ನಾನೇನ್ ಮಾಡಲಿ ನನ್ನೇನಿಲ್ಲ ನನಗೂ ಕೂಡ ಸೋಲು ಒಬ್ಬರ ಮೇಲೆ ಬಹಳಷ್ಟು ಪ್ರೀತಿ ಗೌರವ ವಿಶ್ವಾಸ ಇರ್ತಕ್ಕಂಥ ಒಬ್ಬರು ಅದನ್ನ ನಮ್ಮ ಜೊತೆಲಿ ಇಟ್ಕೋಬೇಕು ಅಂತಕ್ಕಂಥದ್ದು ನನಗೂ ಕೂಡ ಬಹಳ ಆಸೆ ಇತ್ತು ಆದ್ರೆ ಅನಿವಾರ್ಯ ಪರಿಸ್ಥಿತಿ ಯಾರು ಕೂಡ ಸಹಕಾರ ಕೊಡೋದಾಗ ನಾನು ಹಿನ್ನಡೆ ಆಗ್ಬೇಕಾಗುತ್ತೆ ಸಾಕಷ್ಟು ಆಸಕ್ತಿ ಹೊಂದಿದ್ರೆ ಬಿಟ್ಟರ ಯಾಕೆ ಹೇಳಿಲ್ವಾ ಸಾರ್ವಜನಿಕರು ಸಹಕಾರ ಮುಖ್ಯ ಅಲ್ವಾ

ಒಳ್ಳೆನ್ಯೂ ಬರ್ತಾ ಇದೆ ಕ್ಷೇತ್ರಕ್ಕೆ ಗೊತ್ತಿದ್ರೆ ಈಗಲೂ ಸರ್ಕಾರದ ರೆವೆನ್ಯೂ ಬಂದ್ರೆ ಹೋಗೋಲ್ಲ ಬೆಂಬಲ ನಿಮಗೆ ಬೆಂಬಲ ಸಿಗದೆ ಇದ್ದಾಗ ನಾನು ಸುಮ್ನೆ ಪರಿಸ್ಥಿತಿ ಬಂದ್ರು ಸಮೀಪ ಸೋಲೋರು ನೀವು ಮಾಧ್ಯಮದವರು ಸಹಕಾರ ಕೊಡ್ಲಿಲ್ಲ ನಾವು ಯಾರು ಸಹಕಾರ ಕೊಡುವ ಪುಟ್ಟಘಟನೆ ನಾವು ಹೋರಾಟ ಎಲ್ಲ ಒಂದ್ ಕಡೆ ದೆಹಲಿಯಿಂದ ದೇವಗಿರಿ ದೇವಗಿರಿಯಿಂದ ದೆಹಲಿ ತರ ಮುಂದೆ ಆಗ ಸರ್ ಇದು ನೂರು ಹೋಬಲಿಗಳು ಇಡೀ ಇದೆ ಇದೊಂದೇ ಹೋಬಳಿಯನ್ನು ಏಕಾಏಕಿ ಹಿನ್ನೆಲೆ ಏನ್ ಇದು ಅದು ನೀವು ಸರ್ಕಾರ ಈಗ ಸರ್ ಈಗ ಇವಿಎಂ ಬಿಟ್ಟು ಈಗ ಮತ್ತೆ ಬ್ಯಾಲೆಟ್ ಪೇಪರ್ ಬರ್ತಾ ಇದಾರೆ ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಸರ್ ಕೊಡಲಿಕ್ಕೆ